ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಭ್ರಷ್ಟ ಪತ್ರಕರ್ತರು ಯಾರಂತಂದ್ರೆ ಈಗ ಸದ್ಯಕ್ಕೆ ಯೂಟ್ಯೂಬರ್, ಯೂಟ್ಯೂಬ್ ಪತ್ರಕರ್ತರು ಪ್ರತಿಯೊಬ್ಬರು ಯೂಟ್ಯೂಬ್ ಮಾಡಿದ್ದಾರೆ. ಆದರೆ ಇದನ್ನು ಪ್ರತಿಯೊಬ್ಬರು ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಅಡ್ಡಾಡೋದು, ಅಲ್ಲಿ ಪಿ ಡಿ ಒನ್ ಮುಂದೆ ಹಿಡಿಯೋದು, ತಾಲೂಕ್ ಪಂಚಾಯತಿ ಇ ಒ ಮುಂದೆ ಹಿಡಿಯೋದು, ರಾಜಕಾರಣಿ ಮುಂದೆ ಹಿಡಿಯೋದು, ಒಟ್ಟಾರೆ ಇವರು ಗಳಿಕೆಯಲ್ಲಿ ನಂಬರ್ ಒನ್ ಆಗಿದ್ದಾರೆ. ಆದ್ರೆ ಇವ್ರ ಸಾಧನೆ ಏನೂ ಇಲ್ಲ ಸಮಾಜದ ಬಗ್ಗೆ ಆಗಲಿ. ಈಗ ಬಸ್ ಪ್ರಯಾಣಿಕರಿಗೆ ತೊಂದರೆ ಇದೆ, ವಿದ್ಯಾರ್ಥಿಗಳಿಗೆ ತೊಂದರೆ ಇದೆ, ಇದನ್ನು ವರದಿ ಮಾಡೋದಿಲ್ಲ. ಯಾವುದೋ ಒಬ್ಬ ಅನ್ಯಾಯ ಆಗಿರ್ತೈತೆ ಹಳ್ಳಿಯಲ್ಲಿ, ಅದನ್ನು ವರದಿ ಮಾಡೋದಿಲ್ಲ. ಯಾವುದೋ ಭ್ರಷ್ಟ ಅಧಿಕಾರಿನ ಬೆನ್ನು ಬೆನ್ನು ಹತ್ತಿರ್ತಾರೆ, ಆತನ ವಿಡಿಯೋ ತೆಗಿಲಿಕ್ಕೆ ಪ್ರಯತ್ನ. ವಿಡಿಯೋ ತೆಗೆದು ಮಾ ಅಷ್ಟೇ ತೋರ್ಸಂಗಿಲ್ಲ, ಡೈರೆಕ್ಟ್ ತೋರ್ಸಂಗಿಲ್ಲ, ಅರ್ಧ ತೋರಿಸ್ತಾರೆ, ಅರ್ಧ ಇಡ್ತಾರೆ. ನಂತರ ಹಪ್ತ ವಸೂಲಿಗೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಎಲ್ಲ ಯೂಟ್ಯೂಬರೀಗ ಗ್ರಾಮ ಪಂಚಾಯತಿನ ಅಡ್ಡಾಡ್ತಾ ಇದ್ದಾರೆ ಅವರು. ಎಷ್ಟು ಸಿಗ್ತೇ ಸಿಗ್ತಿಲ್ಲ, ಐದುನೂರು ಸಿಗಲಿ, ಎರಡು ನೂರು ರೂಪಾಯಿ ಸಹಿತ ಅದಕ್ಕೆ ಬಂದು ಹತ್ತಿದ್ದಾರೆ. ಅಂದರೆ ಇಲ್ಲಿಯೂ ಕೂಡ ಮೊದಲ ದಿನಪತ್ರಿಕೆ ಕೆಡಿಸಿರು, ನಂತರ ವಾರಪತ್ರಿಕೆ ಕೆಡಿಸಿರು, ನಂತರ ಪಾಕ್ಷಿಕ ಪತ್ರಿಕೆ ನಮ್ದು ಹಾಯದಿಲ್ಲಿ ಅದನ್ನು ಕೆಡಿಸಿಬಿಟ್ರು. ಯಾಕಂದ್ರೆ ಹಾಯದಿಲ್ಲಿಗೂ ಐದುನೂರ, ನಂತರ ಯಾವುದೋ ಒಂದು ಗಟ್ರ ಪೇಪರ್ಗೂ ಐದುನೂರು ಕೊಡ್ತಿದ್ರು, ಅದನ್ನು ಕೆಡಿಸಿಬಿಟ್ರು. ನಂತರ ಯೂಟ್ಯೂಬರ ಕೇವಲ ನಾಲ್ಕೈದು ಜನ ಬೆಳಗಾವಿ ಜಿಲ್ಲೆಯಲ್ಲಿ ನಂಬರ್ ಒನ್ ಇದ್ದಾರೆ, ಅವ್ರನ್ನೂ ಕೆಡಿಸಿಬಿಟ್ಟಿದ್ದಾರೆ. ನಾವೀಗ ಅಡ್ಡಾಡುವಂಥ ಪರಿಸ್ಥಿತಿ ಇಲ್ಲ ಇಲ್ಲ ಈಗ. ನಂಬರ್ ಒನ್ನ ಸಹ್ಯ ಚಾನಲ ಅವನು ಕೂಡ ಇದನ್ನು ಹೇಳ್ತಾ ಇದ್ದ, ಏನು ಸರ್ ನಾವು ಎಲ್ಲಿ ಆಫೀಸಿಗೆ ಅಡ್ಡಾಡುವಂಥ ಪರಿಸ್ಥಿತಿ ಇಲ್ಲ, ಅವ್ರು ನಂಬರ್ ಒನ್ನ. ನಂತರ ಬಸವರಾಜ್ ಕುರೇರ ದ್ರಾವಿಡ ಭಾರತ ನಂಬರ್ ಟು, ನಂತರ ಗರ್ದಿಗಮ್ಮತ್ತ ಬಾಪುಗೌಡರದು ನಂಬರ್ ತ್ರೀ, ನಮ್ಮದು ನಾಲ್ಕು ಮಂದಿ ಅಡ್ಡಾಡುವಂಥ ಪರಿಸ್ಥಿತಿನೇ ಇಲ್ಲ. ಅದರ ನೈಜವಾದಂಥ ವರದಿ ಯಾರು ಮಾಡೋರು? ನಾವು ನಾಲ್ಕು ಜನ. ಶೇರ ಸಬ್ಸ್ಕ್ರೈಬ ಲೈಕ್ ಮಾಡಂತ ಹೇಳಿದ್ರೆ ಅದನ್ನು ನೀವು ಮಾಡೋಂಗಿಲ್ಲ, ಇರಲಿ. ಅಂದ್ರೆ ಭ್ರಷ್ಟ ಪತ್ರಕರ್ತರು ಇಲ್ಲಿಯೂ ಕೂಡ ಸೇರ್ಕೊಂಡ್ಬಿಟ್ಟಾರೆ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಏನೋ ಯೂಟ್ಯೂಬರ್ ಅದ ಪತ್ರಕರ್ತ ಅಂತ ಹೇಳಿದೆ. ಅದ್ರ ಪತ್ರಕರ್ತರು ಹೆಂಗೆ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿರಬೇಕು, ನಾಲ್ಕು ಸಾವಿರ ಅವರ್ಸ್ ನೋಡಿರಬೇಕು, ನಂತರ ಒಂದು ನೂರು ಡಾಲರ್ ಅಲ್ಲಿ ಬಂದಿರಬೇಕು, ಆ ಅಮೌಂಟ್ ಇವ ರಿಸೀವ್ ಮಾಡಿರ್ಬೇಕು. ನಂತರ ಪ್ಲೇ ಬಟನ್, ನಂತರ ಒಂದು ಲಕ್ಷದ ಅದು ಬೇರೆ, ಸಿಲ್ವರ್ ಗೋಲ್ಡನ್ ಅದು ಬೇರೆ, ವಿಶೇಷ ಗೋಲ್ಡನ್ ಬೇರೆ, ಒಂದು ಕೋಟಿಗೆ. ಇವ್ದು ಯಾವುದೂ ಇಲ್ಲ ಇವ್ರದ್ದು. ಕೇವಲ ಹತ್ತು ಜನ ಸಬ್ಸ್ಕ್ರೈಬ್ ಇರ್ತಾರೆ, ಹದಿನೈದು ಜನ ಇರ್ತಾರೆ. ಅದ್ರ ಮುಂದೆ ಲೋಗೋ ಹಿಡಿತಾರಲ್ಲ, ಲೋಗೋ ಅಂದರೆ ಟಿ ವಿ ಲೋಗೋದ ಟೈಪ್ ಹಿಡಿತಾರೆ, ಕ್ವಶನ್ ಪೇಪರ್ ಟೈಪನ್ನು ಪ್ರಶ್ನೆ ಕೇಳ್ತಾರೆ, ಒಂದು ಏಳೆಂಟು ಪ್ರಶ್ನೆ ಬರ್ತಾವೆ, ಅದನ್ನು ಕೇಳ್ತಾರೆ. ಅಧಿಕಾರಿ ನೋಡಪ್ಪ ನಮ್ಮ ವರದಿ ಮಾಡಬೇಡ್ರಿ, ಡೈರೆಕ್ಟಾಗಿ ದುಡ್ಡಕ್ಕೆ ವ್ಯವಹಾರಕ್ಕನ ಬರ್ತಾನೆ. ಇದೇ ವ್ಯವಹಾರ ಮಾಡತ್ತಾರ ಅವರು. ನೈಂಟಿ ಪರ್ಸೆಂಟ್ ಯೂಟ್ಯೂಬರ್ ಭ್ರಷ್ಟ ಪತ್ರಕರ್ತರು. ಯೂಟ್ಯೂಬರ್ ಯಾರ್ಯಾರು ಇದ್ದಾರೆ ಅವ್ರು ಕೇಳಿಸ್ಕೊತಾರಿಲ್ಲ.
ನಿಮ್ಗೆ ಇಂದಿಲ್ಲ ನಾಳೆ ಪೊಲೀಸ್ ಅತಿಥಿ ಗ್ಯಾರಂಟಿನ ಮತ್ತು ನಿಮ್ಮನ್ನ ಹಿಡಿದ್ರಂದ್ರೆ ನಾವು ಭ್ರಷ್ಟ ಆಗ್ತೇವೆ. ಯಾಕಂದ್ರೆ ಯೂಟ್ಯೂಬರ್ ನೀವೆಲ್ಲ ಭ್ರಷ್ಟರಪ್ಪ ಅಂತ. ತೊಂಬತ್ತು ಪರ್ಸೆಂಟ್ ಯೂಟ್ಯೂಬರ್ ಭ್ರಷ್ಟ ಇದ್ದಾಗ ನಾವು ಹತ್ತು ಹದಿನೈದು ಜನ ವರದಿ ಮಾಡಿ ಏನಾಗೋದೈತೆ? ಆದರೂ ಕೂಡ ನಾವು ನಿಷ್ಠೆಯಿಂದ ವರದಿ ಮಾಡ್ತಿರ್ತೇವೆ. ಇವ್ರದ್ದೇನೇ ಟಾರ್ಗೆಟ್ ಏನೈತಿ, ಪಿ ಡಿ ಒಗಳು, ನಂತರ ಭ್ರಷ್ಟ ಅಧಿಕಾರಿಗಳು, ನೀರಾವರಿ ಅಧಿಕಾರಿ, ನಂತರ ಪಿ ಡಬ್ಲ್ಯೂ ಡಿ, ಹೆಚ್ಚಾಗಿ ಪಿ ಡಬ್ಲ್ಯೂ ಡಿಗೆ ಅಡ್ಡಾಡ್ತಾರೆ ಅವರು. ಜೆ ಇ ಸಿಗ್ತಾನೆ, ಎ ಡಬ್ಲ್ಯೂ ಸಿಗ್ತಾನೆ, ಡಬ್ಲ್ಯೂ ಸಿಗ್ತಾನೆ, ಸೂಪರ್ಡೆಂಟ್ ಇಂಜಿನಿಯರ್, ಎಲ್ಲ ಕಡೆ ಲೋಗೋ ತೊಗೊಂಡು ಹೋಗೋದನ್ನ. ನಂತರ ಎಲೆಕ್ಷನಲ್ಲಿ ರಾಜಕಾರಣಿಗಳು ಅವರು ಕೂಡ ಅವರಿಗೂ ಹತ್ತು ಸಾವಿರ ಕೊಡ್ತಾರೆ. ನಂತರ ನಮ್ಮಂಥವ್ರಿಗೆ, ನಂತರ ಸೈಯದ್ ಅಂಥವ್ರಿಗೆ ಹತ್ತು ಸಾವಿರನ ಅನಸಬ್ಜಲ್ಲಿ ಕೇಳಲ್ಲ, ಹದಿನಾಲ್ಕು ಮಂದಿ ಹೋಗಿದ್ರಂತ. ಆ ಹದಿನಾಲ್ಕು ಮಂದಿಯಲ್ಲಿ ಹದಿನಾಲ್ಕು ಮಂದಿ ಯೂಟ್ಯೂಬರೇ ಇರಲಿಲ್ಲ ಕಳೆ ಚುನಾವಣೆಯಲ್ಲಿ. ಆದ್ರೆ ಅನಸಬ್ಜಲ್ಲಿ ಏನು ಮಾಡಿದ, ಒಬ್ಬೊಬ್ರಿಗೆ ಹತ್ತು ಸಾವಿರ ಕೊಟ್ಟ. ಇವ್ರು ಒಂದು ಲಕ್ಷ ನಲ್ವತ್ತು ಸಾವಿರ ತೊಗೊಂಡು ಬಂದು ಮೂಲ್ಯಾಗ ಬಂದು ಎನಿಸ್ಕೊಂಡ್ಬಿಟ್ರು ಅವ್ರು ಎಲ್ಲರೂ. ಎನಿಸ್ಕೊಂಡ ನಂತರ ಒಬ್ಬನೂ ವರದಿ ಮಾಡಲಿಲ್ಲ. ಯಾಕಂದ್ರೆ ವರದಿ ಮಾಡಿದ್ರು ಕೂಡ ಒಂದು ಇಬ್ಬರು ಮೂರು ಜನ ನೋಡ್ತಿದ್ರು ಅಷ್ಟೇ. ಅಂಥವ್ರ ಬಗ್ಗೆ ರಾಜಕಾರಣಿಗಳು ಗೊತ್ತಿಲ್ಲ, ಅಧಿಕಾರಿಗಳು ಗೊತ್ತಿಲ್ಲ, ಎಷ್ಟು ಸಬ್ಸ್ಕ್ರೈಬ್ ಐತಪ್ಪ, ಎಷ್ಟು ಲೈಕ, ಎಷ್ಟು ನಿಂದ ಜನ ನೋಡ್ತೈತಿ, ಏನೂ ಇಲ್ಲ ಇಲ್ಲ. ಕೇವಲ ಒಂದು ಲೋಗೋ ಹಿಡಿದು ಹೋಗೋದು. ಇದು ಒಂದು ದೊಡ್ಡ ದಂಧೆ ಮಾಡ್ಕೊಂಡ್ಬಿಟ್ಟಿದಾರೆ ಅವರು. ಇದು ಇದಕ್ಕಿಂತ ಮೊದಲ ಒಂದು ಐಡೆಂಟಿ ಕಾರ್ಡ್ ತಗೋದು, ಸಂಪಾದಕರಿಗೆ ಹೇಳೋದು, ಅಲ್ಲಿ ಐಡೆಂಟಿ ಕಾರ್ಡ್ ತಗೋದು, ಅಡ್ಡಾಡೋದು, ಅದನ್ನು ಮಾಡ್ರು. ಈಗ ಮಾತ್ರ ಲೋಗೋ ಹಿಡ್ಕೊಂಡು ಅಡ್ಡಾಡ್ತಾರೆ. ಅಂದ್ರೆ ಸ್ವಲ್ಪ ದಾಬಾಶ್ ದಿಮಾಕಲ್ಲಿ ಅಡ್ಡಾಡ್ತಿರ್ತಾರೆ. ಆದ್ರೆ ಇವ್ರ ಕಡೆ ಏನೂ ಇರಂಗಿಲ್ಲ. ಒಂದು ನಾಲ್ಕು ಮಾತಾ ಮಾತಾಡ್ರು ಅಂತಂದ್ರೆ ಸಾಧ್ಯನೇ ಇಲ್ಲ ಇವರಿಗೆ. ಒಂದು ಸಮಾಜದ ಬಗ್ಗೆ ವರದಿ ಮಾಡೋದಿಲ್ಲ, ಸಮಾಜದ ಬಗ್ಗೆ ಕಳಕಳಿ ಇಲ್ಲ. ಇವ್ರೇಂತಿ ದುಡ್ಡು ಮಾಡಕ್ಕೆ ಬಂದಾರ ಅವರು. ಹಿಂಗಾಗಿ ಪತ್ರಕಾರಂಗೆಲ್ಲ ಹಾಳೈತೆ. ಟಿ ವಿ ಮಾಧ್ಯಮದವರು, ದೊಡ್ಡ ದೊಡ್ಡ ಮಾಧ್ಯಮದವರು ಅವ್ರೇನು ವರದಿ ಮಾಡ್ತಾರೆ ಸರ್ಕಾರ ಗಮನ ಹರಿಸ್ತೈತೆ. ದಿನಪತ್ರಿಕೆ ಅವ್ರು ಏನು ವರದಿ ಮಾಡ್ತಾರೆ ಗಮನ ಹರಿಸ್ತೈತೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಅದನ್ನು ಗಮನ ಹರಿಸ್ತಾರೆ. ಆದ್ರೆ ಈ ಯೂಟ್ಯೂಬರ್ ಕಡೆ ಗಮನ ಹರಿಸೋದಿಲ್ಲ. ಎಸ್ ಪಿ ಆಗಲಿ, ಡಿ ಸಿ ಆಗಲಿ, ಇವರು ಗಮನ ಹರಿಸ್ಬೇಕು. ಮತ್ತು ಪಿ ಎಸ್ ಐಗಳು ಅನ್ಸ್ತಾರೆ, ಎಲ್ಲಿಪ್ಪ ಬಿಡಪ್ಪ ಅಂತೇಳಿ ಇವ್ರ ಮೇಲೆ ಕಂಪ್ಲೇಂಟ್ ಹೋಗಿರ್ತಾವ. ಆದ್ರೆ ಯೂಟ್ಯೂಬರ್ ಅಂದ್ಕೊಳ್ಳೆ ಅಂಜಿ ಬಿಡ್ತಾರೆ. ಅಂಜೋದೇನು ಪ್ರಶ್ನೆ ಇದೆ? ಇಲ್ಲ ಇಲ್ಲ. ಇವರು ಕೂಡ ಬಂಧನ ಮಾಡಬೇಕಾಗ್ತದೆ. ಯಾಕಂದರೆ ಪತ್ರಕರ್ತರಿಗೆ ಘನತೆ ಗೌರವ ಅಂತ ಏನೂ ಉಳಿದಿಲ್ಲ. ಯಾಕೆ ವನ ಜೊತೆ ಹಸಿ ಸುಟ್ಟೆ ನಾವು ಕೂಡ ಸುಟ್ಟು ಹೋಗಿದ್ದೇವೆ. ಬಾಪು ಗೌಡನ್ಕ ಎಲ್ಲೂ ಅಡ್ಡಾಡಂಗನೇ ಇಲ್ಲ. ನಂತರ ನಮ್ಮ ಬಸವರಾಜ್ ಕೊರಿಯರ ಅವರು ಕೂಡ ಇದನ್ನೇ ಹೇಳ್ತಾರೆ, ಏನು ರೀ ಐವತ್ತು ರೂಪಾಯಿ ಕೇಳ್ತಾರೆ, ನೂರು ರೂಪಾಯಿ ಕೇಳ್ತಾರೆ, ಎರಡು ರೂಪಾಯಿ ಕೇಳ್ತಾರೆ. ನಾವಿಲ್ಲಿ ಕ್ಯಾಮ್ರಾ ತೊಗೋಬೇಕು, ಕ್ಯಾಮ್ರಾಮನ್ಗೆ ಬಾಡಿಗೆ ಕೊಡ್ಬೇಕು, ನಂತರ ಎಡಿಟಿಂಗ್ ಮಾಡ್ಬೇಕು, ಎಲ್ಲ ಮಾಡಿ ಕಳಿಸ್ಬೇಕು. ನಮಗೇನೂ ಇಲ್ಲ, ಅವ್ರು ಏನೂ ಮಾಡೋಂಗಿಲ್ಲ. ಒಂದು ಪಿಶಿ ಅಟ್ಟೋದು, ಒಂದು ಲೋಗೋ ಇಡೋದು, ಒಂದು ಕ್ಯಾಮರಾ, ಕ್ಯಾಮ್ರಾನೂ ಇರೋಂಗಿಲ್ಲ ಅವ್ರದ್ದು, ಒಂದು ಮೊಬೈಲ್ ಇಟ್ಟು ಪಿನ್ ಹಚ್ಚಿ ಜೋಡಿಸಿ ಮುಂದಿಟ್ಟರು ಐದುನೂರು ರೂಪಾಯಿ ಗ್ಯಾರಂಟಿನ. ಮತ್ತೆಲ್ಲ ಪತ್ರಿಕಾ ಪ್ರೆಸ್ ಮೀಟದಲ್ಲಿ ಇವರೇ ಇರ್ತಾರೆ, ಇವ್ರು ವರದಿನೂ ಮಾಡೋಂಗಿಲ್ಲ, ಸುಮ್ಮನೆ ಹಿಡ್ದಿರ್ತಾರೆ.
ವರದಿ ಮಾಡೋಕ್ಕೆ ಇವ್ರದ್ದು ಏನೂ ಇರಂಗನೇ ಇಲ್ಲ. ಯಾರಾದರೂ ಒಂದು ಸಾವಿರ ಎರಡು ಸಾವಿರ ಕೊಟ್ಟರೆ ವರದಿ ಮಾಡ್ತಾರೆ ಅವ್ರು. ಮತ್ತು ಐದುನೂರ ಮತ್ತು ಎರಡು ನೂರು ಕೊಟ್ಟರೆ ಉಪ್ಪಿಟ್ಟ ಚಾ ತಿಂದು ಬಂದುಬಿಡ್ತಾರೆ. ಅಂದ್ರೆ ಪತ್ರಕರ್ತರು ಹೆಂಗಾಗಿದೆ ಪರಿಸ್ಥಿತಿ, ತಿಂತೀರ ನೋ ವಾಟ್ರಾಗಿದೆ. ಅದ್ರ ಜೊತೆ ನಮ್ಮದು ಕೂಡ ಸುಟ್ಟೋಗಿದೆ. ಹೀಗಾಗಿ ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ನೀವು ಮಾಡೋಂಗಿಲ್ಲ. ಏನು ಸ್ವಲ್ಪ ಸಹಾಯ ಮಾಡಂದ್ರೆ ಅದನ್ನು ಮಾಡೋಂಗಿಲ್ಲ. ಇರಲಿ, ಹಿಂಗೆ ಹೋಗೋದಿದು, ಯಾರು ಸುಧಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯೂಟ್ಯೂಬರು ಮಾತ್ರ ತೊಂಬತ್ತು ಪರ್ಸೆಂಟ್ ಭ್ರಷ್ಟಿದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.